ಅವು ಹೇಳಿ ಕೇಳಿ ಬೆಟ್ಟದ ತಪ್ಪಲಿನಲ್ಲಿರುವ ಗ್ರಾಮಗಳು, ಬಹುತೇಕ ವ್ಯವಸಾಯವನ್ನು ನಂಬಿ ಬದುಕು ಕಟ್ಟಿಕೊಂಡಿರುವ ಕುಟುಂಬಗಳು. ಆದರೆ ಆ ಗ್ರಾಮದ ಪಕ್ಕ ನಿರ್ಮಾಣವಾಗುತ್ತಿರುವ ರಾಷ್ಟ್ರೀಯ ಹೆದ್ದಾರಿಯೊಂದು ಹತ್ತಾರು ಗ್ರಾಮಗಳ ರೈತರ ನೆಮ್ಮದಿ ಹಾಳು ಮಾಡಿದೆ. ಅದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಏತಕ್ಕಾಗಿ ಹೋರಾಟ? ನಮಗೆ ಸೂಕ್ತ ಬೆಲೆ ಪ- ಸೂಕ್ತ ಭೂ ಪರಿಹಾರ ಕೊಡೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೇವೆ.
ಹೀಗೆ ರೈತರ ಜಮೀನುಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಕಾಮಗಾರಿಯಲ್ಲಿ ತೊಡಗಿರುವ ಜೆಸಿಬಿ ವಾಹನಗಳು, ರಸ್ತೆ ನಿರ್ಮಾಣ ವಿರೋಧಿಸಿ ಪ್ರತಿಭಟನೆ ನಡೆಸುತ್ತಿರುವ ಗ್ರಾಮದ ರೈತರು. ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಚಿಕ್ಕಕೊಂಡ್ರಳ್ಳಿ ಗ್ರಾಮದ ರೈತರ ಜಮೀನುಗಳಲ್ಲಿ. ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನಿಂದ ತ- ಗೌರಿಬಿದನೂರು, ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ, ಚಿಂತಾಮಣಿ, ಶ್ರೀನಿವಾಸರ ಮೂಲಕ ತಮಿಳುನಾಡಿನ ತಿರುವಣ್ಣಾಮಲೈವರೆಗೂ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣವಾಗುತ್ತಿದೆ. ಇನ್ನು ಚಿಂತಾಮಣಿ ತಾಲೂಕಿನ ತಿನಕಲ್ಲು ಗ್ರಾಮದಿಂದ ಮಾಡಿಕೆರೆ ಕ್ರಾಸ್ವರೆಗೂ ಹಾದು ಹೋಗುವ ಚಿಂತಾಮಣಿ ಔಟರ್ ರಿಂಗ್ ರೋಡ್ ರಸ್ತೆ ಸದ್ಯ ರೈತರ ನೆ- ನೆಮ್ಮದಿ ಹಾಳು ಮಾಡಿದೆ. ಎರಡು ವರ್ಷಗಳಿಂದ ರಸ್ತೆ ನಿರ್ಮಾಣಕ್ಕಾಗಿ ಭೂಸ್ವಾಧೀನ ಪ್ರಕ್ರಿಯೆ ಆರಂಭವಾಗಿದ್ದು, ಭೂ ಪರಿಹಾರ ಕೊಡುವುದಾಗಿ ನೋಟಿಸ್ ನೀಡಿದ್ದಾರೆ. ಇದುವರೆಗೂ ಭೂ ಪರಿಹಾರ ಹಣ ರೈತರ ಖಾತೆಗೆ ಜಮಾ ಆಗಿಲ್ಲ. ಕಾಮಗಾರಿ ಪ್ರಾರಂಭಿಸಿರುವುದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ.
ಸ್ವಾಮಿ, ನಮ್ಮ ಹೆಸರು. ಇಲ್ಲಿ ಉಳುಕಾಲ್ನಲ್ಲಿಂದ ಮಾಡಿಕೆರೆ ಕ್ರಾಸ್ಗೆ ಒಂದು ಇನ್ನೂರ ಇಪ್ಪತ್ತು ಜನ ರೈತರು ಅಂತ ಗೊತ್ತಿದೆ. ಸುಮಾರು ಒಂದು ಇನ್ನೂರು ಎಕರೆ ಜಮೀನನ್ನು ಹೋಗ್ತಾ ಇದೆ ಇದರಲ್ಲಿ. ಅದು ಬರೀ ಏಳು ಸಾವಿರ, ಆರು ಸಾವಿರ, ಮೂವತ್ತು ಸಾವಿರ ಹಿಂಗೆ ಕೊಡ್ತಾವ್ರೆ ಒಂದು ಕುಂಟಿಗೆ. ಅದು ಜನಗಳಿಗೆ ಮೂರರಲ್ಲಿ ಒಂದು ಪಟ್ಟಕ್ಕೂ ಸಾಲಲ್ಲ, ಏನಕ್ಕೂ ಸಾಲಲ್ಲ ಅದು. ಇಲ್ಲಿ ಎರಡು ಮೂರು ಲಕ್ಷದಿಂದ ನಾಲ್ಕು ಲಕ್ಷ ಕೊಟ್ಟರು ಒಂದು ಕುಂಟಿ ಜಮೀನು ಬರೋದಿಲ್ಲ. ಇನ್ನೂ ದೊಡ್ಡ ತೊಂದರೆ ಏನಾಗಿದೆ ಅಂದರೆ, ಇಲ್ಲಿ ಭಾಳಷ್ಟು ಜನ ಒಂದೇ ನ- ಹತ್ತು ಜನ ಇಪ್ಪತ್ತು ಜನ ಮಕ್ಕಳು, ನಾಲ್ಕು ಜನ ಐದು ಜನ ಮಕ್ಕಳಿರೋಂಥವ್ರು ಒಂದು ಎಕರೆ ಅರ್ಧ ಎಕರೆ ಜಮೀನಿದೆ. ಪೂರ ಪಸ್ತು ಜಮೀನಿದ್ದಲ್ಲಿ ಪೂರ ಜಮೀನು ಹೊರ್ಟೋಗ್ತದೆ. ಆಜ ಅವ್ರ ಪಾಪ ಊರನ್ನೇ ಬಿಟ್ಟು ಹೋಗ್ಬೇಕು. ಅಂಥ ಕುಟುಂಬಗಳು ಇಪ್ಪತ್ತೈದರಿಂದ ಮೂವತ್ತು ಕುಟುಂಬಗಳಿದೆ ಈ ದೊ ಈ ಚಿಕ್ಕೊಂಡಹಳ್ಳಿ ಗ್ರಾಮದಲ್ಲಿ. ಇದೆಲ್ಲ ನಾವು ಚಿಕ್ಕೊಂಡಹಳ್ಳಿ ಗ್ರಾಮದಲ್ಲಿ ನಮ್ಮದು ಒಂದು ಸರ್ವೆ ನಂಬರ್ ನೂರ ಮೂವತ್ತಾರು ಅಂತ ಹೋಗ್ತೈತೆ. ಅದು ನಮ್ಮದು ಹೋಗ್ತಾ ಇದೆ. ನಾವು ಐದು ಜನ ಇದ್ರೆ ಬರೀ ಎರಡು ಎಕರೆ ಇದೆ, ಒಂದು ಕಾಲು ಎಕರೆ ಹೊರ್ಟೋಗ್ತಾ ಇದೆ, ಬರೀ ಮೂವತ್ತು ಕುಂಟು ಉಳಿತದೆ. ಅದರಲ್ಲಿ ಜೀವನ ಮಾಡೋದಕ್ಕೆ ನಾವೆಲ್ಲ ಕುಟುಂಬ, ನಮ್ಮ ಇಲ್ಲೆಲ್ಲ ಇರೋಂಥವರೆಲ್ಲ ವಿದ್ಯಾಭ್ಯಾಸ ಇಲ್ದಿರ ಬರೀ ವ್ಯವಸಾಯ ಕುಟುಂಬ ವ್ಯವಸಾಯ ಮಾಡಿ ಕುಟುಂಬ ಮಾಡೋ ತರ್ತಾರದು.
ಜೀವನ ಮಾಡೋಂಥವ್ರೆ ಇದರಲ್ಲೇ ವ್ಯವಸಾಯ ಮಾಡ್ಕೊಂಡು ಬದುಕೊಂತವ್ರೆ.
ಅಂಥವ್ರು ಬದುಕೋದಕ್ಕೆ ಅವಕಾಶಗಳಿಲ್ದಿರ ಆಯ್ತು. ಆದರೆ ಹೈವೇ ಇಲ್ಲಿ ಆಗಬಾರ್ದಾಗಿತ್ತು. ಯಾರಿಗೆ ಗೊತ್ತಿಲ್ದಿರ ಏನು ಇವ್ರು ಕಂಡು ಬಂದಿಲ್ಲ, ಎಲ್ಲ ಮಾಡಿಬಿಟ್ಟಿದ್ದಾರೆ. ಆದರೆ ನಿಲ್ಲಕ್ಬಾರ್ದು ಅಂತ ನಿಲ್ಲಿಸಿಲ್ಲ. ಮತ್ತು ಇವಾಗ ದುಡ್ಡು ಕೊಡ್ದಿರ ಏನು ಮಾಡ್ದಿರ ಬೆಳೆಗಳನ್ನ ಬೆದರಿಸಿಕ್ಕಿ ಬೆಳೆಗಳು ಇಕ್ಲಿಸ್ದಿರ ಮಾಡ್ತಾರ, ದೊಡ್ಡ ತಪ್ಪು ಇವ್ರದ್ದು. ಮೇಲಿನ ಅಧಿಕಾರಿಗಳಿಗೆ ಡಿ ಸಿ ಅವ್ರಿಗೆ ಎಲ್ಲ ಕೂಡ ಲೆಟ್ರ್ ಕೊಡು.
ಇಲ್ಲಿ ಹೇಳಿ, ಅದನ್ನ ಹೇಳಿ.
ಮೇಲಿನ ಅಧಿಕಾರಿಗಳಿಗೆ ಇದು ಕೊಟ್ಟಿದ್ದೀವಿ ನಾವು, ಅದು ನಾವು ಮನವಿ ಮಾಡ್ತೀವಿ ಎ ಸಿಗೆಲ್ಲ ಅಂತ ಹೇಳಿದ್ರು ಅವರು. ನಾವು ಅದು ತಿಳಿಸ್ತೀವಿ ಅಂತ. ಅವರು ಏನು ತಿಳಿಸಿಲ್ಲ, ಇವ್ರು ರದ್ದು ಆಗಿಲ್ಲ. ಈ ಜೆ ಸಿ ಪಿಗಳವರೆಲ್ಲ ಪೊಲೀಸವ್ರು ಕರೆಸ್ತೀರಿ, ಒಳಗಡೆ ಹಾಕ್ಸ್ತೀರಿ, ನೀವು ಅಡ್ಡ ಬಂದರೆ. ಯಾರು ಅಡ್ಡ ಬರಬಾರ್ದು.
ದೌರ್ಜನ್ಯ ಮಾಡ್ತಾರೆ.
ಇವ್ರು ಯಾರು ಜೆ ಸಿ ಪಿ ಯಾರು, ಅವ್ರ ಹೆಸರೇನ?
ರಾಮಸ್ವಾಮಿ.
ಅಲ್ಲಲ್ಲ, ರಾಮಸ್ವಾಮಿ ಅಲ್ಲ, ನಮ್ಮ ಹೈವೇವರು ನಂದೀಶ್ ಅಂತ.
ನಂದೀಶ್.
ಪೊಲೀಸವ್ರಿಗೆ ಫೋನ್ ಮಾಡ್ತೀನಿ ಅಂತಾನೆ, ಯಾರಿಗೋ ಪೊಲೀಸವ್ರನ್ನ ಕರ್ಕೊಂಬರ್ತಾನೆ, ಜೀಪಲ್ಲಿ ಓಡಾಡ್ಸ್ಕೊಂಡು ಹೋಗ್ತಾನೆ. ಏನು ರೈತರು ಅದೇ ದುಡ್ಡು ತಗೊಂಡಿರೋ ಜಮೀನು ಬಿಡೋಕೆ ರೆಡಿಗಿರ್ಬೇಕಾ ಅವ್ರು ಹೇಳ್ದಂತೆ?
ರೈತರಿಗೆ ತೊಂದರೆ ಕೊಡ್ತಾರೆ.
ಅದನ್ನು ಡಿ ಸಿಗೆ ಲೆಟ್ರ್ ಕೊಟ್ಟಿದ್ದೀವಲ್ಲ, ಅವ್ರ ಮಿನಿಸ್ಟ್ರಿಗೆ ಅವ್ರಿಗೆ ಇವ್ರಿಗೆ ತಿಳಿಸಿ ಏನೋ ಮಾಡಬೇಕಾಗಿತ್ತು, ಮಾಡಿಲ್ಲ, ಏನೂ ಮಾಡಿಲ್ಲ.
ಡಿ ಸಿ ಏನಂದ್ರು?
ಡಿ ಸಿ ನಾನು ಅದನ್ನು ಮನವಿ ಮಾಡ್ತೀವಿ ಇವ್ರಿಗೆಲ್ಲ, ಇವ್ರಿಗೆ ಎ ಸಿಗೆಲ್ಲ ಅಂತ ಹೇಳಿದರು. ಮಾಡಿ ಕಳಿಸ್ತೀನಿ ಅಂತ. ತಪ್ಪಿರೋದೆಲ್ಲ ಕೊಟ್ಟಿದ್ವಿ ಇದರಲ್ಲಿ. ಇದು ಅಮೌಂಟ್ ಸಾಲದು, ಮತ್ತು ಬೋರ್ಗಳು ಬಿಟ್ಟೋಗಿರೋ ಸೇರಿಸ್ಬೇಕು, ರೇಷ್ಮೆಗಳು ಬಿಟ್ಟೋಗಿರೋ ಸೇರಿಸ್ಬೇಕು. ಅದೆಲ್ಲ ಆದ ನಂತರ ನೋಟಿಸ್ ಕೊಟ್ಟು ಮತ್ತೆ ಒಂದು ಕ ಒಂದು ವರ್ಷ ಅವಕಾಶ ಕೊಟ್ಟು ಆಮೇಲೆ ಬರ್ಬೇಕು ಕೆಲಸ ಮಾಡೋಕ್ಕಂತ ಹೇಳಿದ್ವಿ. ಏನಿಗೂ ನಮಗೆ ಬೆಲೆ ಕೊಟ್ಟಿಲ್ಲ ರೈತರಿಗೆ.
ಈಗ ಬಜೆಟ್ ನಡೆಯುತ್ತೆ ಈಗ, ಅದೇ ನೀವು ಒತ್ತಾಯ ಏನು ಮಾಡ್ತೀರಾ ರೈತರು ಇವಾಗ ಸರ್ಕಾರಕ್ಕೆ?
ಹೌದು, ಸರ್ಕಾರಕ್ಕೆ ಒತ್ತಾಯ ನಮಗೆ ಹೆಚ್ಚು ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಒಂದು ಕುಂಟಿಗೆ ಜಮೀನು ಕೊಟ್ಟರೆ ನಾವು ಬಿಡ್ತೀವಿ, ಅಲ್ದ್ರೆ ಬಿಡೋದಿಲ್ಲ.
ಇನ್ನು ಚಿಂತಾಮಣಿ ತಾಲೂಕಿನ ತಿನಕಲ್ಲು, ದೊಡ್ಡಕೊಂಡ್ರಳ್ಳಿ, ಚಿಕ್ಕಕೊಂಡ್ರಳ್ಳಿ, ವಡ್ಡಳ್ಳಿ, ಕುರುಟಳ್ಳಿ ಗ್ರಾಮಗಳು ಸೇರಿದಂತೆ ಹಲವು ಗ್ರಾಮಗಳಿಗೆ ಸೇರಿದ ಸುಮಾರು ಇನ್ನೂರು ಎಕರೆ ಜಮೀನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಸ್ವಾಧೀನ ಮಾಡಿಕೊಂಡಿದೆ. ಸುಮಾರು ನೂರ ಐವತ್ತಡಿ ಅಗಲ ರಸ್ತೆ ನಿರ್ಮಾಣ ಮಾಡಲಾಗ್ತಾ ಇದೆ. ಕೆಲವು ಜಮೀನುಗಳಿಗೆ ಮೂವತ್ತು ನಾಲ್ಕು ಲಕ್ಷ ರೂಪಾಯಿ ಪರಿಹಾರ ನಿಗದಿಪಡಿಸಿದ್ದು, ಕೆಲವು ಜಮೀನುಗಳಿಗೆ ಬೆಲೆ ನಿಗದಿ ಮಾಡುವಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ತಾರತಮ್ಯ ಮಾಡಿದೆ. ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಪ್ರಾಧಿಕಾರ ರೈತರ ಜಮೀನುಗಳಿಗೆ ಸೂಕ್ತ ಬೆಲೆ ನಿಗದಿ ಮಾಡಿ ರೈತರ ಖಾತೆಗಳಿಗೆ ಜಮಾ ಮಾಡಬೇಕು, ಬೆಲೆ ನಿಗದಿ ಮಾಡುವಲ್ಲಿ ಮಾಡಿರತಕ್ಕಂಥ ತಾರತಮ್ಯ ನಿವಾರಣೆ ಮಾಡಬೇಕು ಎಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ರೈತರು ಆಗ್ರಹಿಸಿದ್ದಾರೆ.
ಪರಿಹಾರ ಮಾತ್ರ ತೀರಾ ಕಡಿಮೆ ಇದೆ. ಮೂವತ್ತ್ನಾಲ್ಕು ಸಾವಿರ ಒಂದು ಕುಂಟೆಗೆ ನಿಗದಿ ಮಾಡಿದ್ದಾರೆ. ಪಕ್ಕದಲ್ಲಿ ಬರೀ ಏಳು ಸಾವಿರ ಕುಂಟೆಗೆ ನಿಗದಿ ಮಾಡಿದ್ದಾರೆ. ಮುಂದೆ ಉಲುಕಾಯಲಹಳ್ಳಿ ಕಡೆ ನಲ್ವತ್ತು ಸಾವಿರ ನಿಗದಿ ಮಾಡಿದ್ದಾರೆ. ದೊಡ್ಡಹಳ್ಳಿ ಕಡೆ ಚಿನ್ಸಂದ್ರದಿಂದ ಮುಂದ್ಗಡೆ ಎಂಬತ್ತು ಸಾವಿರ ಒಂದು ಲಕ್ಷ ನಿಗದಿ ಮಾಡಿದ್ದಾರೆ. ಅದು ಯಾವಾಗ ಕೊಡ್ತಾರೆ ಏನೋ ಗೊತ್ತಿಲ್ಲ. ಎರಡು ವರ್ಷ ಆಗೈತೆ ಇದು ಗೆಜೆಟಲ್ಲಿ ಪಾಸಾಗಿ, ಇವತ್ತಿನವರೆಗೂ ಯಾವುದೇ ಅಮೌಂಟು ನಮಗೆ ಬಂದಿಲ್ಲ. ಈಗ ಮಾತ್ರ ನಮ್ಮ ಬೆಳೆಗಳ ಮೇಲೆ ಎಲ್ಲ ದೌರ್ಜನ್ಯವಾಗಿ ದಬ್ಬಾಳಿಕೆ ಮಾಡಿಕೊಂಡು ಬೆಳೆಗಳನ್ನ ನಾಶ ಮಾಡಿಕೊಂಡು ಅವರು ಹೆದ್ದಾರಿ ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ. ನಮಗೆ ನ್ಯಾಯ ಸಿಗೋವರೆಗೂ ಕೆಲಸನೂ ಮಾಡಬಾರ್ದು. ನಮಗೆ ಸೂಕ್ತ ಪರಿಹಾರ, ಎಲ್ಲ ಭೂ ಪರಿಹಾರ, ಬೆಳೆ ಪರಿಹಾರ, ಬೋರ್ವೆಲ್ಲು ಎಲ್ಲ ಪರಿಹಾರ ನಮಗೆ ನೀಡಿ ಆಮೇಲೆ ಅವ್ರ ಕೆಲಸ ಮಾಡ್ಕೋಬೇಕು. ನಾವು ಅವ್ರಿಗೆ ಸರ್ವೆ ಮಾಡೋದಕ್ಕೆ ಆಗಲಿ ಯಾವುದಕ್ಕೆ ಆಗಲಿ ಅಡ್ಡಿಪಡಿಸಿಲ್ಲ. ಕಾಮಗಾರಿ ಮಾಡೋದಕ್ಕೆ ಮಾತ್ರ ನಮ್ಮ ಅಡ್ಡಿಪ ಐತೆ, ನಾವು ಬಿಡೋಲ್ಲ. ನಮ್ಮ ಜೀವ ಬಿಡ್ತೇವೆ ಹೊರತು ಭೂಮಿ ಮಾತ್ರ ಬಿಡಲ್ಲ.
ಈಗ ಬೆಲೆ ನಿಗದಿ ಮಾಡ್ತಾ ಇರ್ತಕ್ಕಂಥದ್ದು ಕರೆಕ್ಟ್ ಆಗಿದೆಯಾ?
ಇಲ್ಲ,
ಇಲ್ಲ ಸರ್, ಕರೆಕ್ಟಾಗಿಲ್ಲ. ಅದೇ ಹೇಳಿದ್ನಲ್ಲ, ಆ ಕಡೆ ಎಂಬತ್ತು ಸಾವಿರ ಐತೆ, ಈ ಕಡೆ ಮೂವತ್ತೈದು ಸಾವಿರ ಐತೆ, ಆ ಕಡೆ ಏಳು ಸಾವಿರ ಐತೆ.
ಈಗ
ಎಲ್ಲ ಭೂ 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 ಹೆದ್ದಾರಿ ಪ್ರಾಧಿಕಾರದವರು ಎಲ್ಲ ಭೂಮಿಗಳಿಗೂ ಒಂದೇ ರೀತಿಯಾಗಿರ್ತಕ್ಕಂಥ ಬೆಲೆ ಪರಿಹಾರ ಕಟ್ಟಬೇಕು ಕಟ್ಟಬೇಕು.
ಎರಡೂವರೆ ಲಕ್ಷ ಹಂಗೆ ಕೊಟ್ಟಿದ್ದಾರೆ ಬೇರೆ ಕಡೆ.
ಹಾಂ, ಎರಡೂವರೆ ಲಕ್ಷ ಬೇರೆ ಕಡೆ ಕಟ್ಟಿದ್ದಾರೆ.
ಅದು
ಅದಕ್ಕಿಂತ ಎರಡು ಪಟ್ಟು ಜಾಸ್ತಿನೇ ಕೊಟ್ಟು ನಮ್ಮ ಹತ್ರ ತಗೊಳ್ಳಿ.
ಐದರಿಂದ ಆರು ಲಕ್ಷ ಕೊಡ್ಬೇಕು.
ನಾವು ಕೊಡೋದಕ್ಕೆ ಸಿದ್ಧ, ಆದರೆ ಪರಿಹಾರ ಕೊಡೋವರೆಗೂ ನಾವು ಬಿಡಲ್ಲ
ಅಂದರೆ ಒಂದೊಂದು ಭೂಮಿ ಒಂದು ಎಕರೆ
ಇದರಿಂದ ಯಾವ ರೀತಿ ನಷ್ಟ ಆಗ್ತದೆ ನಿಮಗೆ?
ಸರ್. ನಮಗೆ ಇರೋ ಬೆಳೆಗಳು ನಷ್ಟ ಆಗ್ತದೆ. ಮುಂದೆ ನಮಗೆ ಜೀವನಾಧಾರನೂ ಯಾವುದೇ ಇರ್ದು ಇಲ್ದಿರೋ ಆಗೋಗ್ತದೆ. ನಮಗೆ ಇರೋದೇ ಒಂದು ಎಕರೆ, ಇಬ್ಬರು ಮೂರು ಮಕ್ಳು ಇರ್ತೀವಿ. ಇರೋ ಒಂದು ಎಕರೆನೂ ಹೋದರೆ ನಾವು ಬೇರೆ ಕಡೆ ಜಮೀನು ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ, ನಾವು ಬೆಳೆ ಬೆಳೆಯೋದಕ್ಕೂ ಆಗೋದಿಲ್ಲ, ನಮಗೆ ಜೀವನಾಧಾರನೇ ಇಲ್ದಿರೋ ಆಗೋಗ್ತದೆ.
ನಿಮ್ಮ ಹೆಸರು?
ನನ್ನ ಹೆಸರು ಗಂಗರಾಜ್ ಅಂತ, ಚಿಕ್ಕೊಂಡ್ರಳ್ಳಿ, ದೊಡ್ಕೊಂಡ್ರಳ್ಳಿ ಸರ್ವೆ ನಂಬರು.
ಒಟ್ಟಾರೆ ನಮ್ಮೂರ ಬಳಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡಲಾಗ್ತಾ ಇದೆ ಅಂತ ಸಂತಸ ಪಡೋದಾ ಅಥವಾ ಭೂಮಿ ಕಳೆದುಕೊಂಡಿವಿ ಅಂತ ಸಂಕಟ ಪಡೋದಾ ಎಂಬ ತ್ರಿಶಂಕು ಸ್ಥಿತಿಯಲ್ಲಿ ರೈತ ಸಿಲುಕಿಕೊಂಡಿರುವುದು ವಿಪರ್ಯಾಸ. ಕೂಡಲೇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ರೈತರಿಗೆ ಪರಿಹಾರ ಕೊಟ್ಟು ಕಾಮಗಾರಿ ಮುಂದುವರಿಸಬೇಕಂತೂ ರೈತರ ಆಗ್ರಹವಾಗಿದೆ.
ಜೆಸಿಬಿಗೆ ನ್ಯಾಯ ಒಪ್ಪಿಸದೆ ಅಕ್ರಮವಾಗಿ ಬಂದಿರತಕ್ಕಂಥ ಜೆಸಿಬಿ ಓನರ್ಗೆ, ರೈತರ ಸಲಹೆ ತಗೊಳ್ದಿರೋ ದುಮಕ್ವಾರಿಯಿಂದ ಬಂದಿರತಕ್ಕಂಥ ಜೆಸಿಬಿ ಓನರ್ಗೆ
ಬೇಕು. ಏತಕ್ಕಾಗಿ ಹೋರಾಟ? ನಮಗೆ ಸೂಕ್ತ ಬೆಲೆ ಪ- ಸೂಕ್ತ ಭೂ ಪರಿಹಾರ ಕೊಡೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೇವೆ.
ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ. ನ್ಯಾಯ ಏನಿದೆಯೋ ಅದು ಆಕ್ಚುಲಿ ಇದಲ್ಲಿ ಜೆಸಿಬಿಗೆ ನ್ಯಾಯ ಒಪ್ಪಿಸದೆ ಅಕ್ರಮವಾಗಿ ಬಂದಿರತಕ್ಕಂಥ ಜೆಸಿಬಿ ಓನರ್ಗೆ, ರೈತರ ಸಲಹೆ ತಗೊಳ್ದಿರೋ ದುಮಕ್ವಾರಿಯಿಂದ ಬಂದಿರತಕ್ಕಂಥ ಜೆಸಿಬಿ ಓನರ್ಗೆ
ಇವಾಗ ಕರೆಕ್ಟ್.
ಧಿಕ್ಕಾರ,
ಅನ್ಯಾಯವಾಗಿ ಬಂದಿರತಕ್ಕಂಥ
ಧಿಕ್ಕಾರ, ಧಿಕ್ಕಾರ. ಹೋರಾಟ, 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 ಹೋರಾಟ.
ಜೆಸಿಬಿಗೆ ನ್ಯಾಯ ಒಪ್ಪಿಸದೆ ಅಕ್ರಮವಾಗಿ ಬಂದಿರತಕ್ಕಂಥ ಜೆಸಿಬಿ ಓನರ್ಗೆ, ರೈತರ ಸಲಹೆ ತಗೊಳ್ದಿರೋ ದುಮಕ್ವಾರಿಯಿಂದ ಬಂದಿರತಕ್ಕಂಥ ಜೆಸಿಬಿ ಓನರ್ಗೆ
ಇವಾಗ ಕರೆಕ್ಟ್.
ಧಿಕ್ಕಾರ,
ಅನ್ಯಾಯವಾಗಿ ಬಂದಿರತಕ್ಕಂಥ
ಧಿಕ್ಕಾರ, ಧಿಕ್ಕಾರ. ಹೋರಾಟ, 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 ಹೋರಾಟ.
ಫೋನ್ ಮತ್ತೆ ಮಾತಾಡಿ ಬೇಸ್ಕೊಡ ಈ ಕಡೆ.